Tumakuru ಜಿಲ್ಲೆಗೆ KPCC ಅಧ್ಯಕ್ಷ ಪಟ್ಟ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹರ್ಷ ನಾಯಕ್. ಎಂದಿನಂತೆ ನಮ್ಮ ಜೊತೆಗಿದ್ದಾರೆ ನಮ್ಮ ವಾಹಿನಿಯ CEO ಆಗಿರುವಂಥ ಕುಸುಮಾ ಮೇಡಮ್. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you ಹರ್ಷ.
ವೀಕ್ಷಕರೇ, ಈ KPCCಯ ಅಧ್ಯಕ್ಷ ಬದಲಾವಣೆಯ ವಿಚಾರ ಮತ್ತೆ ಮುನ್ನೆಲೆಗೆ ಬಂದಿರುವಂಥದ್ದು. ಏನು ತುಮಕೂರಿನ ಪ್ರಭಾವಿ ಸಚಿವರು, ಜೊತೆಗೆ ಕರ್ನಾಟಕ ಸರ್ಕಾರದಲ್ಲೂ ಕೂಡ ಪ್ರಭಾವಿಗಳಾಗಿ ಕಾಣಿಸ್ಕೊಂಡಿರುವಂತಹ ವ್ಯಕ್ತಿ ಇದೀಗ KPCC ಅಧ್ಯಕ್ಷ ಸ್ಥಾನದಲ್ಲಿರುವಂತಹ DK shivakumar ಅವರಿಗೆ ತಲೆನೋವಾಗಿ ಪರಿಣಮಿಸಿದ್ರ ಅನ್ನುವಂಥ ವಿಚಾರ ಕೂಡ ಮುನ್ನೆಲೆಗೆ ಬರ್ತಾ ಇದೆ. ಇನ್ನೊಂದು ಕಡೆ ನಾವು ತುಮಕೂರಿನ ಜನರಾಗಿ ನೋಡ್ತಾ ಹೋಗೋದಾದರೆ ಇದೊಂದು ರೀತಿಯಾಗಿ ಒಳ್ಳೆಯ ವಿಚಾರ, ತುಮಕೂರಿಗೆ KPCC ಅಧ್ಯಕ್ಷ ಸ್ಥಾನ ಒಲಿದು ಬಿಡುತ್ತಾ ಅನ್ನುವಂಥ ಒಂದು ಪ್ರಶ್ನೆಗಳೆಲ್ಲವೂ ಕೂಡ ಮೂಡ್ತಾ ಇರುವಂಥದ್ದು. ಈ ವಿಚಾರವಾಗಿ ಸಾಕಷ್ಟು ಚರ್ಚೆಗಳನ್ನ ಕೂಡ ಮಾಡ್ತಾ ಹೋಗೋಣ. ಯಾಕಂದರೆ KN Rajanna ಅವರು ಸದ್ಯ 3 ದಿನಗಳ ಕಾಲ ದೆಹಲಿಯಲ್ಲಿ ಬೀಡು ಬಿಟ್ಟಿದ್ರು. ದೆಹಲಿಯಲ್ಲಿ ಯಾವ ಕಾರಣಕ್ಕೆ ದೆಹಲಿಗೆ ಹೋದರು ಅನ್ನುವಂಥದ್ದು ಸಾಕಷ್ಟು ವಿಚಾರಗಳು ಕೂಡ ಇದ್ವು. ಇದರಲ್ಲಿ ಶೋಷಿತರ ಸಮಾವೇಶದ ಬಗ್ಗೆ ಮಾತನಾಡೋದಕ್ಕೆ ಹೋಗಿದ್ರು ಅನ್ನುವಂಥದ್ದು ಒಂದಿತ್ತು. ಇನ್ನೊಂದು KPCC ಅಧ್ಯಕ್ಷರ ಬದಲಾವಣೆ ವಿಚಾರವನ್ನು ಬಲವಾಗಿ ಅಲ್ಲಿ ಹೈಕಮಾಂಡ್ನ ಮುಂದಿಟ್ಟಿದ್ದಾರೆ, AICC ಅಧ್ಯಕ್ಷರಾಗಿರುವಂತಹ ಖರ್ಗೆಯ ಮುಂದಿಟ್ಟಿದ್ದಾರೆ ಅನ್ನುವಂಥ ವಿಚಾರ ಕೂಡ ಬೆಳಕಿಗೆ ಬಂದಿರುವಂಥದ್ದು. ಮೇಡಮ್, ಈಗ ಏನು ವಿಚಾರ ಅಂದರೆ CM ಸಿದ್ದರಾಮಯ್ಯನವರು ಜೊತೆಗೆ KPCC ಅಧ್ಯಕ್ಷರಾಗಿರುವಂಥ DK shivakumar ಅವರು ಒಗ್ಗಟ್ಟಿನ ಮಂತ್ರವನ್ನು ಜಪಿಸ್ತಾ ಇದ್ರು. ಆದರೆ ರಾಜಣ್ಣವರು ದಿಢೀರ್ ಅಂತೇಳಿ ದೆಹಲಿಗೆ ಹೋಗ್ತಾರೆ. ದೆಹಲಿಗೆ ಹೋಗಿ ಇವತ್ತೇ ಮತ್ತೊಂದು ಬಾಂಬನ್ನು ಸಿಡಿಸಿರುವಂಥದ್ದು. ಅದೇನಂತಂದರೆ, ನಾನು ಮತ್ತೆ KPCC ಅಧ್ಯಕ್ಷ ಸ್ಥಾನಕ್ಕೆ ಕೊಡೋದಾದರೆ ನಾನು ಅದಕ್ಕೆ ಸಿದ್ಧನಿದ್ದೇನೆ ಅನ್ನುವಂಥ ಒಂದು ಮಾತನ್ನು ಹೇಳಿರುವಂಥದ್ದು. ಜೊತೆಗೆ ಈ ಒಂದು KPCC ಅಧ್ಯಕ್ಷ ಸ್ಥಾನವನ್ನು ಕೊಡೋದಾದರೆ ನಾನು ನನ್ನ ಮಂತ್ರಿಗಿರಿ ಕೂಡ ಬಿಡಲಿಕ್ಕೆ ಸಿದ್ಧನಿದ್ದೇನೆ ಅನ್ನುವಂಥ ಮಾತನ್ನು ಹೇಳಿರುವಂಥದ್ದು. ಮೇಡಮ್,
ಕಾಂಗ್ರೆಸ್ ಪಕ್ಷ ಯಾವಾಗ ಆಡಳಿತಕ್ಕೆ ಬಂತು ಹರ್ಷ, ಅವತ್ತಿಂದ ಒಂದು CM ಸ್ಥಾನ, ಅದು ಆದ ನಂತರ ಇತ್ತೀಚೆಗೆ ಕೆಲವು ದಿನಗಳಿಂದ ಶುರುವಾಗಿದ್ದು ಅಧ್ಯಕ್ಷ ಸ್ಥಾನ, ಪಕ್ಷದ ಅಧ್ಯಕ್ಷ ಸ್ಥಾನಕ್ಕೆ. ಆ ವಿಚಾರದಲ್ಲಿ CM ಸ್ಥಾನಕ್ಕೆ ಯಾವಾಗ ಈ ಪೈಪೋಟಿ, ಒಳಜಗಳ, ಒಳಗಡೆ ಮನಸ್ತಾಪಗಳು, ಅದು ಮಾಧ್ಯಮಗಳ ಮುಂದೆ ಬಂದಿದ್ದಿರಲಿ, ಓಪನ್ ಸ್ಟೇಟ್ಮೆಂಟ್ಸ್, ಇದೆಲ್ಲ ಆದ ನಂತರ ಒಂದು ರೀತಿಲಿ ಕಂಪ್ಲೀಟ್ಲಿ ಇವನ್ ಎಲ್ಲೋ ಒಂದು ಕಡೆ DK shivakumar ಕೂಡ ಅಕ್ಸೆಪ್ಟ್ ಮಾಡಿ CM Siddaramaiah ಅವರು ಕಂಪ್ಲೀಟ್ಲಿ ಮುಗಿಸ್ತಾರೆ ಅನ್ನೋ ಹೇಳಿಕೆಗಳನ್ನು ಒಂದು ಕಡೆ ನೋಡ್ತಾ ಹೋಗೋದಾದರೆ, ಇನ್ನೊಂದು ಕಡೆ ಇವಾಗ ಅಧ್ಯಕ್ಷ ಸ್ಥಾನಕ್ಕೆ ಏನು ರಾಜಣ್ಣವರು ಇಷ್ಟು ಪೈಪೋಟಿ ಮಾಡ್ತಿದಾರಲ್ಲ, ಅವ್ರು ಹೇಳ್ತಿರೋದೇನು, ನಾನು ಸಚಿವ ಸ್ಥಾನ ಕೂಡ ಬಿಡ್ಲಿಕ್ಕೆ ರೆಡಿ ಇದ್ದೀನಿ, ಓಕೆ, ನನಗೆ ಅವ್ರು ಓಪನ್ ಸ್ಟೇಟ್ಮೆಂಟೇ ಕೊಡ್ತಿದ್ದಾರೆ, ನನಗೆ ಎರಡನ್ನೂ ನಿಭಾಯಿಸೋದು, ಎರಡಕ್ಕೂ ನಾನು ಆಸೆ ಪಡ್ತಾ ಇಲ್ಲ. ನೀವು ಆ ಒಂದು ಎಮರ್ಜೆನ್ಸಿ ಟೈಮಲ್ಲಿ ಯಾವ ರೀತಿ DK shivakumar ಅವ್ರಿಗೆ 3 ವರ್ಷ ನೀವು ಪಕ್ಷದ ಅಧ್ಯಕ್ಷ ಸ್ಥಾನನ ಬಿಟ್ಕೊಟ್ಟಿದ್ರು, ಅದೇ ರೀತಿಲಿ ನನಗೂ ಕೂಡ ಈಗ ಅಧ್ಯಕ್ಷ ಸ್ಥಾನಕ್ಕೆ ಒಂದು ರೀತಿಲಿ ಅವರು ಮೊದಲೇ ರಿಸರ್ವ್ ಸೀಟ್ಗೆ ರಿಸರ್ವೇಷನ್ ಹಾಕಿರೋ ಥರ ಕಾಣ್ತಾ ಇದೆ. ಇನ್ನೊಂದೇನೆಂದರೆ ನಮ್ಮ ಜಿಲ್ಲೆಯವರೇ ಆಗಿರೋದ್ರಿಂದ ನಮಗೆಲ್ಲ ತುಮಕೂರು ಜಿಲ್ಲೆ, ಹೌದೌದು, ತುಮಕೂರು ಜಿಲ್ಲೆ ಜನತೆಗೆ ತುಂಬ ಖುಷಿ ವಿಚಾರ.
ಖುಷಿ ವಿಚಾರ ಮೇಡಮ್, ಆದರೆ ಖುಷಿ ವಿಚಾರ. ಹೌದು
ಯಾಕೆ ಅಂದರೆ ನಮ್ಮ ಜಿಲ್ಲೆಯಲ್ಲೇ ಇಬ್ಬರು ಅಧ್ಯಕ್ಷ ಸ್ಥಾನನ ಗಳಿಸಿದಂಥ ಹೆಮ್ಮೆ ಕೂಡ ನಮ್ಮ ಜಿಲ್ಲೆಗಿದೆ.
ಹೌದು
ಯಾಕೆಂದರೆ ಪರಮೇಶ್ವರ್ ಅವರು ಕೂಡ ಆಗಿದ್ರು. ಅದೇ ರೀತಿಲಿ ಇವಾಗ ರಾಜಣ್ಣವರಾದರೆ ಅದು ಒಂದು ರೀತಿಲಿ ಜಿಲ್ಲೆಗೆ ಹೆಮ್ಮೆ ಪಡುವಂಥ ವಿಚಾರಣೆ. ಮತ್ತು ಇನ್ನೂ ಇವಾಗ ಏನು ಸದ್ಯಕ್ಕೆ MLAಗಳು ಇದ್ದಾರೆ, ಕಾಂಗ್ರೆಸ್ MLAಗಳು, ಇನ್ನಷ್ಟು ಪಕ್ಷನ ಬಲಪಡಿಸಿ ಜಿಲ್ಲೆಯಲ್ಲಿ ಕಂಪ್ಲೀಟ್ಲಿ ಕಾಂಗ್ರೆಸ್ ಆಡಳಿತ ತರೋ ಆಸೆ ಕೂಡ ಇರ್ಬೋದು ಒಂದು.
ಎಸ್. ಇಲ್ಲ, ಇನ್ನೊಂದು ವಿಚಾರ kn Rajanna ಅವರು ಮೇಡಮ್ ಡೆಲ್ಲಿಯಲ್ಲಿ ಕುಳಿತು ಹೇಳಿರುವಂಥ ಏನಂದರೆ, ನಾನು ಹಾಸನದ ಜಿಲ್ಲಾ ಉಸ್ತುವಾರಿ ಏನು ಸ್ಥಾನ ಇದೆ, ಆ ಸ್ಥಾನಕ್ಕೆ ಬಿಡುಗಡೆ ಕೊಡಿ ಅಂತೇಳಿ ನಾನು ಈಗಾಗಲೇ ಮನವಿಯನ್ನು ಕೊಟ್ಟಿದ್ದೀನಿ, KPCC ಅಧ್ಯಕ್ಷರಿಗೆ ಪತ್ರ ಬರೆದಿದ್ದೀನಿ, ಸಿದ್ದರಾಮಯ್ಯ ಅವರಿಗೆ ಪತ್ರ ಬರೆದಿದ್ದೀನಿ, ಇದರಿಂದ ನನಗೆ ಬಿಡುಗಡೆ ಬೇಕು ಅನ್ನುವಂಥ ಒಂದು ಮಾತನ್ನು ಕೂಡ ಹೇಳಿದ್ದಾರೆ.
ಹೌದು ಹೌದು ಹೌದು, ಎಸ್, ಹೌದು. ಯಾಕೆ ಅಂದರೆ ಲೋಕಲ್ ಎಲೆಕ್ಷನ್ಸ್ ಬರ್ತಾ ಇದೆ, ZP ಇರಲಿ TP ಇರಲಿ, ನಾನು ನನ್ನ ಕ್ಷೇತ್ರದಲ್ಲಿ ನನ್ನ ಕ್ಷೇತ್ರ ಜನತೆಗೆ ನ್ಯಾಯ ಒದಗಿಸ್ಕೊಡ್ಬೇಕು, ಅವ್ರ ಜೊತೆ ನನ್ನ ಒಡನಾಟ ಹೆಚ್ಚು ಇಟ್ಕೊಳ್ಬೇಕು ಅನ್ನೋ ಕಾರಣನೂ ಕೂಡ ಅವ್ರು ಕೊಟ್ಟಿದ್ದಾರೆ.
ಹೌದು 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 ಹೌದು
ಅದು ಒಂದು ರೀಸನ್ನು. ಮತ್ತು ಇವಾಗ ಅವರು ಹಾಸನದ ಜಿಲ್ಲಾ ಉಸ್ತುವಾರಿ ವಹಿಸ್ಕೊಂಡ ನಂತರ ಕಾಂಗ್ರೆಸ್ನ ಅಲ್ಲಿ ಎಷ್ಟು ಒಬ್ಬ ಜಿಲ್ಲೆಯ ಉಸ್ತುವಾರಿ ಸಚಿವನಾಗಿ ಬಲಪಡಿಸ್ಬೋದು, ಅದು ಎಲ್ಲ ರೀತಿಯಲ್ಲೂ ರಾಜಣ್ಣವರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಅನ್ನೋದು ಎಲ್ಲರಿಗೂ ಗೊತ್ತು.
ಹೌದು ಹೌದು. ಲೋಕಸಭಾ ಎಲೆಕ್ಷನ್ ಬಂದಾಗಲೇ ಅದು ಸಾಬೀತಾಗೋಗಿದೆ ಮೇಡಮ್.
ಎಸ್, ಅದನ್ನು ಕಂಪ್ಲೀಟ್ಲಿ ಅವ್ರು ಪ್ರೂವ್ ಮಾಡಿದ್ದಾರೆ.
ಹೌದು
ಇವಾಗ ಅವ್ರಿಗೆ ಅವ್ರ ಕ್ಷೇತ್ರದ ಬಗ್ಗೆ ಹೌದು, ಇನ್ನು 3 ವರ್ಷ ಇದೆ, ಮತ್ತು ಈಗ ಬರೋ ಲೋಕಲ್ ಬಾಡಿ ಎಲೆಕ್ಷನ್ಸ್ ಎಲ್ಲವುದನ್ನು ಇವರು ಕರೆಕ್ಟ್ ರೀತಿಲಿ ತಗೊಂಡೋಗ್ಬೇಕು, ಅದು ಒಂದು ವಿಚಾರ.
ಹೌದು.
ಮತ್ತು ಅವ್ರು ಈ ಅಧ್ಯಕ್ಷ ಸ್ಥಾನಕ್ಕೆ ಯಾಕೆ ಇಷ್ಟೊಂದು ಪೈಪೋಟಿ ಪಡ್ತಿದ್ದಾರೆ ಅಂದರೆ, ಯಾಕೆ ನಾನು ಆಗಬಾರ್ದು ಅನ್ನೋದೇ ಅವ್ರ ಪ್ರಶ್ನೆ. ಯಾಕೆ ನಾನು ಆಗಬಾರ್ದಾ, ನನಗೆ ಆ ಶಕ್ತಿ ಇಲ್ವಾ?
ಇನ್ನೊಂದು ಕಡೆ ಇದು ಸಿದ್ದರಾಮಯ್ಯನ ಬಣದವರು ಅಥವಾ ಸಿದ್ದರಾಮಯ್ಯ ಅವರೇ ಮಾಡಿಸ್ತಿದ್ದಾರೆ ಅನ್ನುವಂಥ ಚರ್ಚೆಗಳು ಕೂಡ ಶುರುವಾಗಿದೆ ಮೇಡಮ್.
ಎಸ್, ಚರ್ಚೆಗಳು ಕೂಡ ಇದೆ.
ಯಾಕಂದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಬಂದು ಹೇಳೋಗ್ತಾರೆ, ಯಾವುದೇ ಕಾರಣಕ್ಕೂ ಸದ್ಯಕ್ಕೆ KPCC ಅಧ್ಯಕ್ಷ ಬದಲಾವಣೆಯ ವಿಚಾರ ಇಲ್ಲ ಅಂತೇಳಿ ಹೇಳೋಗ್ತಾರೆ.
ಅವರ ಹೇಳೋದೇನು, ನಾವು ಕೊಟ್ಟಂತ ಹೇಳಿಕೆಗಳು ಬೇರೆ ರಾಜ್ಯಗಳಿಗೆ
ಹೌದು ಹೌದು ಹೌದು, ಆ ರೀತಿಯಾಗಿ ಹೇಳ್ತಾರೆ, ಒಂದು ಸ್ಪಷ್ಟನೆ ಕೊಟ್ಟು ಹೋಗ್ತಾರೆ.
ಸಂಬಂಧಪಟ್ಟಿದ್ದು. ಹೌದು
ಅದಾದ ಬಳಿಕ ನಿನ್ನೆ ರಾತ್ರಿ ಅಷ್ಟೇ kn Rajanna ಅವರು ಖರ್ಗೆ ಅವ್ರನ್ನ ಭೇಟಿ ಮಾಡ್ತಾರೆ.
ಹೌದು
ಭೇಟಿ ಮಾಡಿದಂಥ ಸಂದರ್ಭದಲ್ಲಿಯೂ ಕೂಡ ಮುಂದಿಟ್ಟ ವಿಚಾರ ಯಾವುದು ಅಂದರೆ KPCC ಅಧ್ಯಕ್ಷ ಸ್ಥಾನದ ಬದಲಾವಣೆ ಆಗಬೇಕು ಅನ್ನುವಂಥ ವಿಚಾರ ಬಲವಾಗಿ ಹೇಳಿದ್ದಾರೆ ಅನ್ನುವಂಥದ್ದು.
ಹೌದು, ಬೇಕು ಅನ್ನೋದು ಹೇಳ್ತಾರೆ ಅಂಥದ್ದು
ಯಾಕಂದರೆ ಇನ್ನೊಂದು ವಿಚಾರ ಏನು ಅಂದರೆ ಮೇಡಮ್, ರಾಜಣ್ಣ ಅವರು ಹೇಳ್ತಿರೋದು ಒಂದೇ ಮಾತು, ನಾವು DK Shivakumar ಅವ್ರನ್ನ ಕೆಳಗಿಳಿಸಿ ಅಂತೇಳಿ ನಾವು ಒತ್ತಾಯ ಮಾಡ್ತಿರೋದಂತಲ್ಲ.
ಮಾಡರ್ತಾ ಇಲ್ಲ.
ಆದರೆ ಈಗ ಯಾವಾಗ ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ಕಾಂಗ್ರೆಸ್ಗೆ ಅಧಿಕಾರ ಬರುತ್ತೆ, ಆವಾಗ ಹೈಕಮಾಂಡಿನಲ್ಲೇ ಒಂದು ಪ್ರಕಟಣೆ ಬರುತ್ತೆ, ಸಿದ್ದರಾಮಯ್ಯನವರು ಅಧ್ಯಕ್ಷರಾಗಿರ್ತಾರೆ, ಮುಖ್ಯಮಂತ್ರಿಯವರಾಗಿರ್ತಾರೆ, DK Shivakumar ಅವರು ಉಪಾಧ್ಯಕ್ಷರಾಗಿರ್ತಾರೆ, ಜೊತೆ ಜೊತೆಗೆ DK Shivakumar ಅವರು ಲೋಕಸಭೆಯವರೆಗೂ ಕೂಡ ಕರ್ನಾಟಕ ಕಾಂಗ್ರೆಸ್ನ ಅಧ್ಯಕ್ಷರಾಗಿರ್ತಾರೆ ಅನ್ನುವಂಥ ಮಾತನ್ನು ಹೇಳಿರ್ತಾರೆ.
ಹೌದು ಹೌದು, ಎಸ್, ಅಧ್ಯಕ್ಷರಾಗಿ ಆ ಮೊಮೆಂಟಲ್ಲಿ ರಾಜಣ್ಣವರು ಅವಾಗಲೂ ಕೂಡ ಯಾಕೆ DCM ಆಗಬಾರ್ದು,
ಹೌದು. ಹ್ಮ್ ಹ್ಮ್
ಯಾಕೆ BJPಲಿ ಮಾಡಿದ್ರಲ್ಲ ಇಬ್ರು ಮೂವರು DCMನ, ಆ ರೀತಿಲಿ ನಮ್ಮಲ್ಲಿ ಯಾಕೆ ಆಗ್ಬಾರ್ದು ಅನ್ನೋ ಪ್ರಶ್ನೆ ಕೂಡ ಎತ್ತಿದ್ರು.
ಹೌದು ಹೌದು. ಈಗ ಕೇಳ್ತಿರುವಂಥದ್ದು ರಾಜಣ್ಣ ಅವರು, ಹೌದು, ಲೋಕಸಭಾ ಚುನಾವಣೆವರೆಗೆ ಮಾತ್ರ KPCC ಅಧ್ಯಕ್ಷ ಸ್ಥಾನಕ್ಕೆ ಅಂತ ಹೇಳಿದ್ರಲ್ವಾ?
ಗೊತ್ತಾಯ್ತಾ? ಎಸ್,
ಈಗ ಲೋಕಸಭಾ ಎಲೆಕ್ಷನ್ ಮುಗಿದೋಗಿದೆ, ಈಗ ನೀವು ಯಾಕೆ ಬದಲು ಮಾಡ್ತಿಲ್ಲ ಅನ್ನುವಂಥ ಒಂದು.
ಎಸ್, ಮುಗ್ದಿದೆ. ಸರ್ಕಾರ ರಚನೆಯಾಗಿ 2 ವರ್ಷ ಕಂಪ್ಲೀಟ್ ಆಗಿದೆ, ಇನ್ನೂ 3 ವರ್ಷ ಅವಧಿ ಇದೆ.
ಹೌದು ಹೌದು
ಅಂತ ಸಂದರ್ಭದಲ್ಲಿ ನೀವು ಯಾಕೆ ನಮ್ಮ ಕೈಗೆ ಕೊಡ್ತಾ ಇಲ್ಲ?
ಹೌದು ಹೌದು ಹೌದು.
ಯಾಕೆ ಅಂದರೆ ಇನ್ನೊಂದು ವಿಚಾರ ಹರ್ಷ, ಇದ್ರಲ್ಲಿ ಅರ್ಥ ಆಗ್ಬೇಕಾಗಿರೋದು, ಕಾಂಗ್ರೆಸ್ ಕರ್ನಾಟಕ ರಾಜ್ಯದ ಅಧ್ಯಕ್ಷ ಸ್ಥಾನ ಅನ್ನೋದು ಇನ್ನು ಸುಮ್ಮನೆ ಮಾತಲ್ಲ.
ಹ್ಞೂ ಹ್ಞೂ
ಅದಕ್ಕೆ ಅದರದೇ ಆದಂಥ ಸ್ಥಾನಮಾನ ಇದೆ, ಅದರದೇ ಆದಂಥ ಶಕ್ತಿ ಕೂಡ ಇದೆ.
ಖಂಡಿತ. ಹೌದು
ಅದಕ್ಕೋಸ್ಕರನೇ ಇಷ್ಟು ಪೈಪೋಟಿ ಕೂಡ ನಡೀತಾ ಇದೆ, ಗೊತ್ತಾಯ್ತಾ?
ಹೌದು
ಮತ್ತು ಇನ್ನೊಂದೇನಂದ್ರೆ, ಇಡೀ ಸ್ಟೇಟ್ ಕಾಂಗ್ರೆಸ್ ಕಂಟ್ರೋಲನ್ನು ಆ ಸ್ಥಾನದಲ್ಲಿ ನಿಂತು ನಾನು ಒಂದು ರೀತಿಲಿ ಸ್ಟೇಟ್ ಅಲ್ಲಿ ಏನು ಕಾಂಗ್ರೆಸ್ ಪಕ್ಷ ಇದೆ ಅದರ ಆಡಳಿತವನ್ನು ವಹಿಸ್ಕೊಂಡು, ಆ ಜವಾಬ್ದಾರಿನ ವಹಿಸ್ಕೊಂಡು, ಹೌದು ನನ್ನಲ್ಲೂ ಶಕ್ತಿ ಇದೆ, ನನ್ನ ಬೆಂಬಲಿತರು ಇದ್ದಾರೆ, ಇಡೀ ರಾಜ್ಯದಲ್ಲಿ ನನ್ನ ಬೆಂಬಲಿತರು ಕೂಡ ಇದ್ದಾರೆ ಅನ್ನೋದನ್ನ ತೋರಿಸೋ ಪ್ರಯತ್ನ ಒಂದ್ ಕಡೆ ರಾಜಣ್ಣವ್ರದ್ದಿರ್ಬೋದು.
ಹೌದು ಹೌದು ಹೌದು. ಇನ್ನೊಂದು ರಾಜಣ್ಣವರು ಏನು ಪ್ರತಿಪಾದನೆ ಮಾಡ್ತಿದ್ದಾರೆ ಅಂದರೆ, ನಮಗೆ ನಮ್ಮ ರಾಜ್ಯಕ್ಕೆ ಫುಲ್ ಟೈಮ್ ಅಧ್ಯಕ್ಷರು ಬೇಕು ಕರ್ನಾಟಕ ಕಾಂಗ್ರೆಸ್ಗೆ.
ಹೌದು, ಎಸ್,
ಯಾಕಂದರೆ DK Shivakumar ಅವರೀಗ ಉಪಮುಖ್ಯಮಂತ್ರಿ ಇದ್ದಾರೆ, ಇನ್ನೊಂದು ಕಡೆ ಅಧ್ಯಕ್ಷರಾಗಿರ್ತಾರೆ.
ಕಂಪ್ಲೀಟ್ಲಿ.
ಆ ಕಡೆ ಆಡಳಿತದಲ್ಲೂ ಕೂಡ ಅವ್ರು ತಲೆ ಹಾಕಬೇಕಾಗತ್ತೆ, ಈ ಕಡೆ ಪಾರ್ಟಿಗೆ ಅಷ್ಟೊಂದು ಗಮನ ಕೊಡಲಿಕ್ಕಾಗಲ್ಲ, ಫುಲ್ ಟೈಮು ಅಧ್ಯಕ್ಷರು ಬೇಕು ಅಂತ.
ಮತ್ತೆ ಆಡಳಿತ ಒಂದ್ ಕಡೆ ಬೆಂಗಳೂರು ಕಂಪ್ಲೀಟ್ ನೋಡಬೇಕು, ಡೆವಲಪ್ಮೆಂಟ್ ಬಗ್ಗೆ ನೋಡಬೇಕು, ದೊಡ್ಡ ಇಲಾಖೆ ಇದೆ.
ಹೌದು ಹೌದು, ದೊಡ್ಡ ಇಲಾಖೆ ಇದೆ. ಹೌದು
ಮತ್ತೆ ಅದ್ರ ಮಧ್ಯೆಯಲ್ಲಿ DK Shivakumar ಅವ್ರಿಗೆ ಹೊರ ರಾಜ್ಯಗಳ ರಾಜಕೀಯದ ಬಗ್ಗೆನೂ ಆಗಾಗ ಸೆಂಟ್ರಲ್ ಇನ್ವಾಲ್ವ್ಮೆಂಟ್ ಮಾಡ್ಕೊಳ್ತಾನೆ ಇರ್ತಾರೆ.
ಹೌದು, ಚುನಾವಣೆ ಇದ್ದಾಗ ಅಲ್ಲಿ ಹೋಗ್ಬೇಕಾಗತ್ತೆ. ಹೌದು
ಈ ಥರ ಎಲ್ಲ ಒಂದು ಸ್ಥಾನಮಾನ ಇದ್ದಾಗ ನಮಗೆ ಒಂದು ರೀತಿಯಲ್ಲಿ ಒಬ್ಬರು ಪಕ್ಷನ ಇನ್ನಷ್ಟು ಬಲಪಡಿಸೋದಿಕ್ಕೆ ಅಧ್ಯಕ್ಷ ಸ್ಥಾನ ಬದಲಾಯಿಸಿ, ಅಧ್ಯಕ್ಷ ಸ್ಥಾನನ ಮಾಡಿ ಅನ್ನೋದನ್ನ ಎಲ್ಲರೂ ಇನ್ಕ್ಲೂಡಿಂಗ್ sathish jarakiholi ಕೂಡ ಇದನ್ನೇ ಇಡ್ತಾ ಇರೋದು.
ಹೌದು
ಯಾಕೆ ಅಂದ್ರೆ ಇವಾಗ ಅವಶ್ಯಕತೆ ಇದೆ ನಮ್ಮ ಪಕ್ಷನ ಬಲಪಡಿಸುವಂಥದ್ದು, ಹೌದಾ?
ಹೌದು,
ಆದ್ರಿಂದ ಅಧ್ಯಕ್ಷ ಸ್ಥಾನಕ್ಕೆ ಇಷ್ಟೊಂದು ಬೇಡಿಕೆ ಇಟ್ಟಿದ್ದಾರೆ. ಇವ್ರ ಜೊತೆ KN Rajanna ಅವ್ರ ಜೊತೆ sathish jarakiholi ಅವ್ರು ಕೂಡ ಇಟ್ಟಿದ್ದಾರೆ. ಆದ್ರೆ ಇದ್ರಲ್ಲಿ KN Rajanna ಅವ್ರ ಸ್ಪೆಷಾಲಿಟಿ ಏನಂದ್ರೆ, ಅವರು ತಮ್ಮ ಉಸ್ತುವಾರಿ ಸಚಿವ ಸ್ಥಾನವನ್ನ ಬಿಟ್ಕೊಡೋದಕ್ಕೆ ರೆಡಿಯಾಗಿದ್ದಾರೆ.
ಬಿಟ್ಕೊಡ್ತೀನಿ ಅಂತ ಸಿದ್ಧ.
ನನಗೆ ಎರಡೂ ಬೇಕಿಲ್ಲ, ನಾನು ಇವಾಗ ಅದನ್ನ ಬಿಟ್ಕೊಡ್ಲಿಕ್ಕೆ ರೆಡಿ ಇದ್ದೀನಿ.
ಹ್ಞೂ ಹ್ಞೂ
ನನಗಿವಾಗ ಮತ್ತೆ ಅವ್ರಿಗೆ ಟ್ರಾವೆಲಿಂಗ್, ನನ್ನ ಹೆಚ್ಚು ಸಮಯನ ನಾನು ನನ್ನ ಕ್ಷೇತ್ರದಲ್ಲಿ ಕೊಡಬೇಕು, ನನ್ನ ಜಿಲ್ಲೆಯಲ್ಲಿ ಕೊಡಬೇಕು ಅನ್ನೋ ಆಸಕ್ತಿ ಇದೆ, ಹೌದಾ?
ಹ್ಞೂ ಹೌದು
ಅದ್ರ ಜೊತೆಗೆ ಪಕ್ಷದ ಜವಾಬ್ದಾರಿಯನ್ನು ನಾನು ತಗೊಳ್ಳಿಕ್ಕೆ ರೆಡಿ ಇದ್ದೀನಿ ಅನ್ನೋದನ್ನ ಪ್ರೂವ್ ಮಾಡಲಿಕ್ಕೆ ಒಂದು ವಿಚಾರ.
ಹೌದು
ಮತ್ತು ಇನ್ನೊಂದು ರೀತಿಲಿ ಎಲ್ಲರೂ ಹೇಳ್ತಿರೋ ಪ್ರಕಾರ, ಎಲ್ಲ ಊಹಾಪೋಹಗಳ ಪ್ರಕಾರ, ಎಲ್ಲೋ ಒಂದು ಕಡೆ ರಾಜಣ್ಣವ್ರು ಇಷ್ಟು ಮುಂದುವರಿಲಿಕ್ಕೆ ಒಂದು ಕಡೆ ಸಿದ್ದರಾಮಯ್ಯ ಅವರ ಶಕ್ತಿನೂ ಇದೆ, ಅವರ ಒಂದು ಸಪೋರ್ಟ್ ಕೂಡ ಇದೆ ಅನ್ನೋದು ಎಲ್ಲ ಕಡೆ ಆಗ್ತಿರೋ ಚರ್ಚೆ.
ಹೌದು. ಮೇಡಮ್, ಯಾವಾಗ ಮುಖ್ಯಮಂತ್ರಿ ಬದಲಾವಣೆ ಅನ್ನುವಂಥ ವಿಚಾರ ಮುನ್ನೆಲೆಗೆ ಬರುತ್ತೆ, ಆಗ DCM, ಮೂವರು DCMಗಳ ವಿಚಾರ ಮುನ್ನೆಲೆಗೆ ಬರುತ್ತೆ.
ಹೌದು,
ಅದನ್ನು ಯಾರು ಸಿದ್ದು ಆಪ್ತ ಬಣದಲ್ಲಿ ಗುರುಸ್ಕೊಂಡಿದ್ದಾರೆ ಅವರೇ ಆ ವಿಚಾರನ ಮುನ್ನೆಲೆಗೆ ತರ್ತಾರೆ.
ಬಳದವ್ರೆ. ಎಸ್, ಮುನ್ನೆಲೆಗೆ ತರ್ತಾರೆ.
ನಂತರ ಈ KPCC ಅಧ್ಯಕ್ಷರ ಬದಲಾವಣೆ ವಿಚಾರ ಕೂಡ ಮುನ್ನೆಲೆಗೆ ಬರುತ್ತೆ.
ಹೌದು
ಅದು ಸಹಜವಾಗಿ ನಡೀತಿರುವಂಥ ಬೆಳವಣಿಗೆ ಇತ್ತೀಚಿನ ದಿನಗಳಲ್ಲಿ ನಾವು ಅದನ್ನ ನೋಡ್ತಾ ಬರ್ತಾ ಇದ್ದೀವಿ.
ಹೌದು.
ಯಾಕಂದರೆ ಒಂದು ಕಡೆ ಇವರು ಆ ಬೇಡಿಕೆಯನ್ನು ಇಟ್ಟಾಗ ಅಥವಾ ಅಲ್ಲಿ ಏನು ಮಾತುಕತೆ ಆಗಿದೆ ಅನ್ನುವಂಥದ್ದು ಇನ್ನೂ ಕೂಡ ಬಹಿರಂಗ ಆಗಿಲ್ಲ ಅಂದರೂ ಕೂಡ ಸಾಕಷ್ಟು ಜನರು ಏನು ಹೇಳ್ತಾರೆ ಅಂದರೆ 2.5 ವರ್ಷ 2.5 ವರ್ಷಕ್ಕೆ ಈ ಒಂದು ಹೊಂದಾಣಿಕೆ ಆಗಿದೆ, 50-50 ಮಾತುಕತೆಗಳೆಲ್ಲವೂ ಆಗಿದ್ದಾವೆ ಅನ್ನುವಂಥದ್ದು.
ಎಸ್, ಟಾಕ್ ವರ್ಷ 50-50. ಹೌದು.
ಹೀಗಾಗಿ DK shivakumar ಅವರು ಮತ್ತೆ ನನ್ನ ಅಂದರೆ ಮುಖ್ಯಮಂತ್ರಿ ಸ್ಥಾನವನ್ನು ಕ್ಲೇಮ್ ಮಾಡ್ಕೊಳ್ಳಿಕ್ಕೆ ಇನ್ನೇನು ಮುಂದಾಗ್ತಾರೆ ಅನ್ನುವಂಥ ಹೊತ್ತಿನಲ್ಲಿ
ಎಸ್, ಅವ್ರಿಗೊಂದು ಟೈನ್ ಅಂತ ಒಂದು ಇಂಜೆಕ್ಷನ್ ಕೊಟ್ಟಂಗೆ ಇವರು ಆ ಟೈಮ್ ಕರೆಕ್ಟಾಗಿ ಇದನ್ನು ಓಪನ್ ಮಾಡ್ತಾರೆ.
ಹೌದು ಹೌದು ಆ ತಕ್ಷಣಕ್ಕೆ
ಅದೇ ರೀತಿನೇ ಡೈವರ್ಟ್ ಮಾಡೋ ರೀತಿ ಆಗ್ತಿದೆ.
ಡೈವರ್ಟ್ ಮಾಡುವಂಥ ಕೆಲಸ. ಹೌದು
ಇವನ್ ಮೂಡಾ ಕೇಸಲ್ಲಿ ಸಂದರ್ಭದಲ್ಲೂ ಕೂಡ ಆ ಟೈಮಲ್ಲಿ ಕೂಡ ಇದೇ ರೀತಿ ಚರ್ಚೆಗಳು.
ಹಾಂ
ಅಂದರೆ CM Siddaramaiah ಅವರು CM ಆಗಿ 5 ವರ್ಷ ಕಂಪ್ಲೀಟ್ ಮಾಡೋದಕ್ಕೆ ಎಲ್ಲರ ಒಂದು ಸಪೋರ್ಟು, ಮ್ಯಾಕ್ಸಿಮಮ್ ಸಪೋರ್ಟು ಅವ್ರಿಗೆ ಕೊಡ್ತಿದ್ದಾರೆ.
ಹೌದು ಹೌದು ಹೌದು.
ಗೊತ್ತಾಯ್ತಾ? ಒಂದು ವಿಚಾರ. ಮತ್ತು ಅವ್ರ ನಾಯಕತ್ವ ಎಲ್ಲರಿಗೂ ಇಷ್ಟ ಆಗಿದೆ.
ಹ್ಞೂ ಹ್ಞೂ ಇನ್ನೊಂದು ಮೇಡಮ್, CM ಸಿದ್ದರಾಮಯ್ಯನವರಿಗೆ ಯಾವ್ಯಾವ ರೀತಿಯಂಥ ಸವಾಲುಗಳು ಬಂದವು, ಇವನ್ ಮೂಡ ಅಥವಾ ವಾಲ್ಮೀಕಿ ಹಗರಣ ಬಂದಂಥ ಸಂದರ್ಭದಲ್ಲಿ ಅವರು ರಾಜೀನಾಮೆ ಕೊಟ್ಟು ಹೊರಗೆ ನಡಿಬೇಕು ಅನ್ನುವಂಥ ಒಂದು ಮಾತುಗಳು ಕೂಡ ಇದ್ವು, ಚರ್ಚೆಗಳು ಬಂದು ಸಾಕಷ್ಟು.
ಹೌದು, ಎಸ್,
ಆದರೂ ಕೂಡ ಅವರು ಎದೆಗುಂದಿಲ್ಲ, ಜೊತೆಗೆ ಅವರು ಬೆಂಬಲಿಗರು ಕೂಡ ಒಳ್ಳೆ ಸಾಥ್ ಕೊಟ್ಟರು. DK shivakumar ಅವರು ಕೂಡ ಖುದ್ದು ಅವರು ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ಮುಂದುವರಿಬೇಕು ಅಂತ ಹೇಳಿ ಹೇಳಿದರು.
ಹೌದು. ಇಲ್ಲಿ ಇಂಪಾರ್ಟೆಂಟ್ ಇನ್ನೊಂದು ವಿಚಾರ ಏನಂದ್ರೆ ಹರ್ಷ, ಯಾವುದನ್ನು ಕಂಪ್ಲೀಟ್ಲಿ ವಿರೋಧ ಪಕ್ಷ ಇದರಲ್ಲಿ ವೀಕ್ ಇದೆ ಅನ್ನೋದು ಎಲ್ಲರಿಗೂ ಕಂಡಂಥ ವಿಚಾರ.
ಹೌದು
ಆದರೆ ಯಾವಾಗ ಪಕ್ಷಕ್ಕೆ ಸರ್ಕಾರಕ್ಕೆ ತೊಂದರೆ ಅಂತ ಬರುತ್ತೆ ಅನ್ನೋ ವಿಚಾರ ಬಂದಾಗ ಎಂಟೈರ್ ಕಾಂಗ್ರೆಸ್ ಅವರು ಎಲ್ಲರೂ ಟೀಮ್ ಒಂದುಗೂಡಿಸಿ ಅದನ್ನು ಎದುರಿಸಿದ್ರು.
ಹೌದು ಹೌದು
ಆ ಸಂದರ್ಭದಲ್ಲಿ DK shivakumar ಅವರು ಕೂಡ ಸಿದ್ದರಾಮಯ್ಯ ಅವ್ರಿಗೆ ನೀಡಿದಂಥ ಸಪೋರ್ಟ್ ತುಂಬ ಅದೆಲ್ಲರಿಗೂ ಕಾಣಿಸಿದ ರೀತಿನೇ ಇತ್ತು ಬಿಡಿ.
ಹೌದು ಹೌದು ಹೌದು.
ಆ ವಿಚಾರ ಒಂದು ಕಡೆ ಆದರೆ, ಇವತ್ತು ಏನಿದು ಇಷ್ಟೊಂದು ಚರ್ಚೆ ಆಗ್ತಿದೆ ಅಧ್ಯಕ್ಷ ಸ್ಥಾನ, KPCC ಅಧ್ಯಕ್ಷ ಸ್ಥಾನಕ್ಕೆ ಇಷ್ಟೊಂದು ಚರ್ಚೆ ಇಷ್ಟು ಬಿಸಿ ಬಿಸಿಯಾಗಿ ಆಗ್ತಾ ಇದೆ. ಮತ್ತೆ ರಾಜಣ್ಣವ್ರು ಹೇಳ್ಬೇಕಾದ್ರೆ ಹೇಳಿದ್ರು, ಶೋಷಿತರ ಸಮಾವೇಶ ಮಾಡೋದ್ರ ಬಗ್ಗೆ ಹೈಕಮಾಂಡ್ ಅಸ್ತು ಅಂದಿದೆ, ಪರ್ಮಿಷನ್ ಕೊಟ್ಟಿದ್ದಾರೆ, ಅದನ್ನು ಯಾವಾಗ ಇಟ್ಕೊಳ್ಬೇಕು ಏನು ಅಂತ ತಿಳಿಸ್ಕೊಂಡು ಮಾತುಕತೆ ಮಾಡಿ ಮಾಡ್ತೀವಿ, ಮಾಡಲೇಬೇಕು, ನಮ್ಗಿವಾಗ ಪಕ್ಷ ಬಲಪಡಿಸೋ ಅವಶ್ಯಕತೆ ಇದೆ ಅನ್ನೋ ವಿಚಾರ ಒಂದು ಕಡೆ ಆದರೆ, ರಾಜಣ್ಣವರು ಪದೇ ಪದೇ ಯಾಕೆ ಈ ಒಂದು ಅಧ್ಯಕ್ಷ ಸ್ಥಾನದಲ್ಲಿ ಅವರು ಮುಂಚೂಣಿಲಿ ಕಾಣ್ತಿದ್ದಾರೆ ಅಂದರೆ, he want to show ನನ್ನ ಶಕ್ತಿ ಏನು ಅನ್ನೋದನ್ನ, ದಲಿತರ ನಾಯಕನಾಗಿ ನನ್ನ ಶಕ್ತಿ ಏನು ಅನ್ನೋದನ್ನ ಅವ್ರು ತೋರಿಸೋ ಪ್ರಯತ್ನ ಈ ರೀತಿಯಲ್ಲಿ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಮಾತಾಡಿ. ಹೌದು. ಹ್ಞೂ ಹ್ಞೂ ಹೌದು, ಅದನ್ನು ತೋರಿಸ್ಬೇಕಂತ. ಎಸ್, ಹಾಗಿದ್ರೆ ಡೆಲ್ಲಿಯಲ್ಲಿ ಕೂತು KN Rajanna ಅವ್ರು ಏನೇನು ಮಾತಾಡಿದ್ರು ಅದನ್ನು ಕೂಡ ಕೇಳಿಸ್ಕೊಂಡು ಬರೋಣ ಬನ್ನಿ.
ಯಾರು ಹಿಂದೆ ಮುಖ್ಯಮಂತ್ರಿಗಳನ್ನಾಗಿ ಸಿದ್ದರಾಮಯ್ಯನವರನ್ನ ಅವರು ಯಾವಾಗ ಘೋಷಣೆ ಮಾಡ್ತಾರೆ, ಸನ್ಮಾನ್ಯ ಕೆ.ಸಿ. ವೇಣುಗೋಪಾಲ್ ಅವರು ಒಂದು ಪ್ರೆಸ್ ರಿಲೀಸ್ ಮಾಡ್ತಾರೆ. ನಿಮ್ಮ ಹತ್ರ ಎಲ್ಲ ಕಾಪಿಗಳಿದ್ದಾವೆ. ಆ ಪ್ರೆಸ್ ರಿಲೀಸಲ್ಲಿ ಎಲ್ಲ ಡೀಟೇಲ್ ಬರೀತಾರೆ. ಬರೆದು ಲಾಸ್ಟ್ ಪ್ಯಾರದಲ್ಲಿ finally our Congress president is pleased to announce through me to the general public ಅಂತ ಬರೆದು ಅದರಲ್ಲಿ ಬರೀತಾರೆ. ಅವರು ಬರೆದಿದ್ದಾರೆ, ಮತ್ತೆ ನಿಮ್ಮ ಮುಂದೆ ಹೇಳಿದ್ದಾರೆ. ಏನ್ ಬರೆದಿದ್ದಾರೆ? Chief CM Siddaramaiah ji will be the chief minister of Karnataka and then DK Shivakumar will be the only deputy chief minister of Karnataka. He will continue till the parliament election is over as the KPCC president. ಇವು ಮೂರು ಅಂಶ ಅವರೇ ಹೇಳಿದ್ದಾರೆ. ನೀವು ಹೇಳ್ದಂಗೆನೆ ಪಾರ್ಲಿಮೆಂಟ್ ಎಲೆಕ್ಷನ್ ಆಗೋಯ್ತಲ್ಲ, ಇದನ್ನು ಯಾಕೆ? He will continue till the parliament elections is over ಅಂತಕ್ಕಂಥದ್ದು ಇದೆ. ಅದು ಎಲ್ಲ ನಿಮ್ಗೆ ಹೆಂಗಿದೆ ಹಂಗೈತೆ, ಹಂಗೇನೆ ಕೂಡ ಇದೆ. ಅಲ್ಲಿ ಕಾರ್ಯಕರ್ತರಲ್ಲೂ ಇದೆ, ಎಲ್ಲರಲ್ಲೂ ಇದೆ. ಹೇಳಿದ್ರಲ್ಲ ಅವರು ಮಾಡ್ಬೋದೇನೋ ಬದಲಾವಣೆ ಅಂತಕ್ಕಂಥದ್ದು. ನಾನು ಕೂಡ ಅವರಿಗೆ ಹೇಳಿ ಬದಲಾವಣೆ ಮಾಡಿ ಅಂತ ನಮ್ದೇನು ಒತ್ತಾಯ ಇಲ್ಲ. ಆದರೆ ಅಲ್ಲಿ ಹೇಳಿರ್ತಕ್ಕಂಥ ಅಂಶ ಏನಿದೆ ಅದರಲ್ಲಿ ಏನು ಗೊಂದಲ ಸೃಷ್ಟಿ ಆಗ್ತದೆ, ಅದನ್ನ ನೀವು ನಿವಾರಣೆ ಮಾಡಬೇಕು. ಇಲ್ಲ ಇನ್ನೂ ಒಂದು ವರ್ಷ ಇರ್ತಾರೆ, 2 ವರ್ಷ ಇರ್ತಾರೆ, ಅಥವಾ ಮುಂದಿನ ಎಲೆಕ್ಷನ್ ಇರ್ತಾರೆ, ಇರಲಿ, ನಮ್ದೇನು ಅವ್ರು ಇರೋದಕ್ಕೆ ಅಡ್ಡಿ ಇಲ್ಲ. ಆದರೆ ಆ ಗೊಂದಲ ನಿವಾರಣೆ ಆಗಬೇಕು ಅಂತ ನಿಮ್ಮ ಅನಿಸಿಕೆ ಏನಿದೆ ಅದಕ್ಕೆ ನನ್ನ ಸಹಮತ ಇದೆ.
ಎಸ್ ಮೇಡಮ್, ಈಗ ರಾಜಣ್ಣ ಅವರಲ್ಲಿ ಹೇಳ್ತಿದ್ದಿದ್ದು ಒಂದೇ ವಿಚಾರ, ನನಗೆ ಅವ್ರನ್ನ ಕೆಳಗಿಳಿಸಿ ಅಥವಾ ಅವ್ರು ಇದ್ದಿದ್ದಕ್ಕೆ ನನಗೇನು ಬೇಸರನೂ ಇಲ್ಲ, ಆದರೆ ನೀವು ಹೈಕಮಾಂಡ್ ನೀವು ಏನು ಅವತ್ತು ಹೇಳಿಕೆ ಕೊಟ್ಟಿದ್ರಿ ಅಥವಾ ಒಂದು ಲೆಟರ್ನಲ್ಲಿ ಏನು ಬರೆದಿದ್ರಿ ಅದ್ರ ಸಂಬಂಧವಾಗಿ ಯಾವುದೇ ಗೊಂದಲ ಆಗಬಾರ್ದು.
ಹೌದು ಹೌದು, ಹೈಕಮಾಂಡ್ ರಿಟರ್ನ್. ಎಸ್,
ಅದಕ್ಕೆ ನೀವು ಆ ಗೊಂದಲಗಳಿಗೆ ತೆರೆ ಎಳೆಯುವಂಥ ಕೆಲಸ ಮಾಡಿ, ಇನ್ನೊಂದು ವರ್ಷ ಮುಂದುವರಿತಾರೋ ಅಥವಾ ಇನ್ನೊಂದು 2 ವರ್ಷ ಮುಂದುವರಿತಾರೋ ಏನು ಅನ್ನೋದನ್ನ ಸ್ಪಷ್ಟಪಡಿಸಿ ಅನ್ನುವಂಥದ್ದು ಅಷ್ಟೇ.
ಹೌದು ಹೌದು. ಅವತ್ತು ಅವ್ರು ಏನು ಹೇಳ್ತಿದ್ದಾರೆ ಕಂಪ್ಲೀಟ್ಲಿ ಇವತ್ತಿಗೂ ಅವ್ರು ಅದೇ ಹೇಳಿ, Siddaramaiah will be the chief minister,
ಹ್ಞೂ ಹ್ಞೂ
DK Shivakumar will be the one and only DCM, and DK Shivakumar will be continued as an president
Only DCM. ಹ್ಞೂ ಹ್ಞೂ
till parliament elections. ಅವ್ರು ಕೇಳ್ತಿರೋ ಪ್ರಶ್ನೆ ತುಂಬ ಸ್ಪಷ್ಟವಾಗಿ ಅವ್ರು ಅದು ಇವನ್ ಮೀಡಿಯಾ ಮುಂದೆ ಮಾತಾಡಬೇಕಾದ್ರೂ ಕೂಡ kn Rajanna ಅವ್ರ ಸ್ಪಷ್ಟತೆ ಇಷ್ಟೇ. ಈ ಹೌದು, ನೀವೀಗ ಮುಂದುವರ್ಸೋದೇ DK Shivakumar ಅವ್ರನ್ನೇ ಮುಂದುವರಿಸ್ತೀರ ಅನ್ನೋದಾದರೆ ಇದನ್ನ ಬಹಿರಂಗವಾಗಿ ಸ್ಪಷ್ಟಪಡಿಸಿ, ಎಷ್ಟು ವರ್ಷ ಮುಂದುವರಿಸ್ತೀರಾ, ಆವಾಗ ಈ ಚರ್ಚೆನೇ ಇರೋದಿಲ್ವಲ್ಲ, ಮತ್ತೆ ಯಾರು ಇದಕ್ಕೆ ಆಕಾಂಕ್ಷಿಗಳೇ ಉಟ್ಕೊಳ್ಳೋದಿಲ್ಲ ಒಂದ್ಸರಿ.
ಹೌದು ಹೌದು ಹೌದು
ಯಾಕೆಂದರೆ ಕಾಂಗ್ರೆಸ್ ಪಕ್ಷದಲ್ಲಿರ್ಬೋದು, BJPಲಿರ್ಬೋದು, ಒಂದ್ಸಾರಿ ಹೈಕಮಾಂಡ್ ಏನು ಡಿಸೈಡ್ ಮಾಡುತ್ತೋ ಅದ್ರ ಮೇಲೆ ನಿಲ್ಲುವಂಥ ಎಲ್ಲ ಸೀನಿಯರ್ ಲೀಡರ್ಸು ಕೂಡ ಅದಕ್ಕೆ ಬದ್ಧರಾಗಿರೋದ್ರಲ್ಲಿ ಅದಕ್ಕೇನು ಇದು ಮಾಡೋವಂಥದ್ದಿಲ್ಲ.
ಹೌದು.
ಆದರೆ
ಇನ್ನೊಂದು ವಿಚಾರ ಅಂದ್ರೆ ಮೇಡಮ್, ಈಗ KPCC ಅಧ್ಯಕ್ಷರಾಗಿ DK Shivakumar ಅವರು ಸಾಕಷ್ಟು ವರ್ಷ ಆಗ್ತಾ ಬಂದಿರುವಂಥದ್ದು.
ಎಸ್
ಬೇರೆ ಬೇರೆ ಸಮುದಾಯಗಳಿಗೂ ಕೂಡ ಆ ಪ್ರಾತಿನಿಧ್ಯವನ್ನು ಕೊಡಬೇಕಾಗತ್ತೆ. ಒಂದು ರಾಜ್ಯ ಕಾಂಗ್ರೆಸ್ನ ಕುರ್ಚಿಯನ್ನು ಇನ್ನು ಬೇರೆ ಸಮುದಾಯಗಳಿಗೂ ಕೂಡ ಬಿಟ್ಕೊಡ್ಬೇಕಾಗತ್ತೆ. ಯಾಕಂದರೆ ಒಕ್ಕಲಿಗ ಸಮುದಾಯ ಅನ್ನುವಂಥದ್ದು ರಾಜ್ಯದಲ್ಲಿ ಪ್ರಬಲ ಸಮುದಾಯ. ಅದ್ರ ಜೊತೆ ಜೊತೆಗೆ ಕಾಂಗ್ರೆಸ್ನವರಿಗೆ ಕೇವಲ ಒಕ್ಕಲಿಗ ಮತಗಳು ಮಾತ್ರ ಬಂದಿಲ್ಲ, ಲಿಂಗಾಯತ ಮತಗಳು ಕೂಡ ಬಂದಿದ್ದಾವೆ ಈ ಬಾರಿ. ಅದ್ರ ಜೊತೆಗೆ ಅಹಿಂದ ಮತಗಳು ಹೆಚ್ಚಾಗಿ ಕಾಂಗ್ರೆಸ್ಸನ್ನು ನೆಚ್ಕೊಂಡಿರುವಂಥ ಮತಗಳು. ಹೀಗಾಗಿ ಉಳಿದ ಸಮುದಾಯಗಳಿಗೂ ಕೂಡ ಆ ಒಂದು ಸ್ಥಾನವನ್ನು ಕೊಡಬೇಕು.
ಎಸ್
DK Shivakumar ಅವರು ಕೆಳಗಿಳಿದ್ಬಿಟ್ರೆ ಬೇರೆಯವರಿಗೆ, ಉಳಿದ ಸಮುದಾಯಗಳಿಗೆ ಕೊಡ್ಬೋದು. ಈಗ ರಾಜಣ್ಣ ಅವರು ವಾಲ್ಮೀಕಿ ಜನಾಂಗವನ್ನು ಪ್ರತಿನಿಧಿಸ್ತಾರೆ, sathish jarakiholi ಅವರು ಕೂಡ ಅದೇ ST ಜನಾಂಗವನ್ನು ಪ್ರತಿನಿಧಿಸ್ತಾ ಇದ್ದಾರೆ.
ಹೌದು
ಹೀಗಾಗಿ ಇವರಿಗೆ ಕೊಟ್ಟಂಥ ಸಂದರ್ಭದಲ್ಲಿ ಆ ಮತಗಳು ಸಾರಾಸಗಟಾಗಿ ಮತ್ತೆ ಕಾಂಗ್ರೆಸ್ನ ಪರವಾಗಿ ಇರ್ತವೆ ಅನ್ನುವಂಥದ್ದು ಒಂದು ಲೆಕ್ಕಾಚಾರ ಕೂಡ ಇದೆ. ಇನ್ನೊಂದು ಮಹತ್ವದ ವಿಚಾರ ಅಂದರೆ ತುಮಕೂರು ಜಿಲ್ಲೆಗೆ ಈ ಒಂದು ಸ್ಥಾನ ಸಿಕ್ಕಿಬಿಟ್ರೆ ಭಾಳ ಒಳ್ಳೆಯ ಬೆಳವಣಿಗೆ ಇದೆ.
ಹೌದು ಎಸ್
ಯಾಕಂದರೆ ಪರಮೇಶ್ವರ್ ಅವರು ಕೂಡ 8 ವರ್ಷಗಳ ಕಾಲ ಕರ್ನಾಟಕ ರಾಜ್ಯ ಕಾಂಗ್ರೆಸ್ನನ್ನು ಮುನ್ನಡೆಸಿದ್ರು, ಜೊತೆಗೆ ಅಧಿಕಾರಕ್ಕೆ ಕೂಡ ತಂದಿದ್ರು ಮೇಡಮ್.
ಹೌದು.
ಹೀಗಾಗಿ ನಮ್ಮ ತುಮಕೂರು ಜಿಲ್ಲೆಯ ನಾಯಕರಿಗೆ ಆ ಒಂದು ಕೆಪಬಿಲಿಟಿ ಇದೆ.
ಅವ್ರು ಆ ಟೈಮಲ್ಲಿ, ಹೌದು, ಆ ಟೈಮಲ್ಲಿ ಅವ್ರು ಸೋತರು ಕೂಡ ಅವರು ಇಡೀ ರಾಜ್ಯನ ಸುತ್ತಲಿ, ಹೌದು, ಬೇರೆ ವಿಚಾರ.
ಹೌದು ಹೌದು, ಗೆದ್ದಿದ್ದಿದ್ರು ಮುಖ್ಯಮಂತ್ರಿ ಆಗಿರ್ತಿದ್ರು ಅನ್ನುವಂಥದ್ದು ಬೇರೆ ವಿಚಾರ. ಹೌದು
ಬಟ್ ಅವತ್ತಿನ ದಿನದ ಮಟ್ಟಿಗೆ ಆ ಒಂದು ಜವಾಬ್ದಾರಿನ ತಗೊಂಡು ಆ ಕಾಂಗ್ರೆಸ್ ಪಕ್ಷನ ಆಡಳಿತಕ್ಕೆ ತಂದಿದ್ರು. ಅದೇ ರೀತಿಯಲ್ಲಿ ರಾಜಣ್ಣವ್ರ ಉದ್ದೇಶನೂ ಇಷ್ಟೇ, ಒಬ್ಬ ದಲಿತ ನಾಯಕರಾಗಿ ಮತ್ತೆ ಅವರು ಜಿಲ್ಲೆನೂ ಗಮನದಲ್ಲಿಟ್ಕೊಂಡು ಮತ್ತು ಅವರು ರಾಜಕೀಯ, ಮತ್ತೆ ಇನ್ನೊಂದು ವಿಚಾರ ಏನಂದರೆ ವಯಸ್ಸು.
ಹೌದು ಹೌದು. ಹ್ಞೂ ಹ್ಞೂ ಹೌದು
ಆ ವಿಚಾರಕ್ಕೂ ಬಂದಂಥ ಸಂದರ್ಭದಲ್ಲಿ ನನ್ನ ಶಕ್ತಿ ಏನಿದೆ ಅನ್ನೋದು ಇಡೀ ರಾಜ್ಯದಲ್ಲಿ ಗೊತ್ತಾಗಬೇಕು ಅನ್ನೋ ಉದ್ದೇಶ ಕೂಡ ಇದರಲ್ಲಿದೆ.
ಮೇಡಮ್, ಅವರಿಗೆ ಮುಖ್ಯಮಂತ್ರಿ ಆಗಬೇಕು ಅನ್ನುವಂಥ ಯಾವುದೇ ಆಸೆ ಇಲ್ಲ ಅಂತ ಹೇಳಿದ್ದಾರೆ.
ಎಸ್,
ಇದು ನನ್ನ ರಾಜಕೀಯ ಜೀವನದ ಅತ್ಯಂತ ದೊಡ್ಡ ಆಸೆ ಇದೇ ಆಗಿತ್ತು, ನಾನು ಒಂದು ಮಂತ್ರಿ ಆಗಬೇಕು ಅನ್ನುವಂಥದ್ದು.
ಹೌದು, ಹಾ,
ಮಂತ್ರಿ ಆಗಿದ್ದೀನಿ, ಇನ್ನು ಬೇರೆ ಯಾವುದೂ ಆಸೆ ಇಲ್ಲ ನನಗೆ ಅಂತ ಹೇಳಿದ್ದಾರೆ.
ಆಸೆ ಇಲ್ಲ ಅನ್ನೋದನ್ನ ಅವ್ರು ಓಪನ್ಲಿ ಹೇಳಿದ್ದಾರೆ.
ಹೀಗಾಗಿ ಈ KPCC ಅಧ್ಯಕ್ಷ ಸ್ಥಾನವನ್ನು ಕೊಟ್ಟರೆ ಪರಮೇಶ್ವರ್ ಅವರು ಸಬಲವಾಗಿ ಸದೃಢವಾಗಿ ಮುನ್ನಡೆಸಿದ್ದಾರೆ ಕಾಂಗ್ರೆಸ್ ಪಕ್ಷವನ್ನು. ನನಗೂ ಅವಕಾಶ ಸಿಕ್ಕಿದ್ರೆ ತುಮಕೂರು ಜಿಲ್ಲೆಯಿಂದ ನಾನು ಕೂಡ ಆ ಸ್ಥಾನವನ್ನು ಜವಾಬ್ದಾರಿಯುತವಾಗಿ ಮುನ್ನಡೆಸ್ತೀನಿ ಅನ್ನುವಂಥದ್ದು ಯಾವುದೇ ಕಾರಣಕ್ಕೂ ತಪ್ಪೇನಲ್ಲ ಮೇಡಮ್.
ಹೌದು, ಮುನ್ನಡೆಸ್ತೀನಿ. ಎಸ್,
ಯಾಕಂದರೆ ಆ ಥರದ ಒಂದು ಸ್ಥಾನಕ್ಕಾಗಿ ಅದು ಜವಾಬ್ದಾರಿ ಇರುವಂಥದ್ದು, ಅಧಿಕಾರ ಇರುವಂಥ ಸ್ಥಾನವನ್ನು ಬಿಟ್ಟು
ಹೌದು, ಪಕ್ಷನ ಮುನ್ನಡೆಸ್ತೀವಿ ಅನ್ನೋದು.
ಒಂದು ಇಲಾಖೆಯನ್ನು ಸಂಪೂರ್ಣವಾಗಿ ಒಂದು ಆ ಜವಾಬ್ದಾರಿ ಇರುವಂಥ ಒಂದು ಹುದ್ದೆ ಅದು ಸಹಕಾರ ಇಲಾಖೆ, ಒಳ್ಳೆ ಹುದ್ದೆ.
ಎಸ್
ಆ ಥರದ ಹುದ್ದೆಯನ್ನು ಬಿಡಲಿಕ್ಕೆ, ಅದನ್ನ ತ್ಯಜಿಸಲಿಕ್ಕೆ, ತ್ಯಾಗ ಮಾಡಲಿಕ್ಕೆ ಸಿದ್ಧರಾಗಿರುವಂಥ ರಾಜಣ್ಣ ಅವರು ಪಕ್ಷದ ಜವಾಬ್ದಾರಿಯನ್ನು ನಾನು ತೆಗೆದುಕೊಳ್ತೀನಿ ಅಂತ ಬಂದಾಗ ಕೊಟ್ಟರೆ ತಪ್ಪೇನಿದೆ ಅನ್ನುವಂಥದ್ದು.
ಎಸ್ ಹೌದು ಹೌದು, ಅವರು ಎಲ್ಲವನ್ನೂ ತ್ಯಜಿಸಿ, ಅಂದರೆ ಸಚಿವ ಸ್ಥಾನ ಅಷ್ಟು ದೊಡ್ಡ ಸ್ಥಾನವನ್ನೇ ಬಿಟ್ಟುಕೊಟ್ಟು ಪಕ್ಷದ ಸಾರಥಿಯಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಡೀತೀನಿ ಅನ್ನೋದನ್ನ ಇದನ್ನು ಬೇಕು ಅಂದಿದ್ರು ಅದರಲ್ಲಿ ಎಲ್ಲೋ ಒಂದ್ ಕಡೆ ಅಧಿಕಾರ ವ್ಯಾಮೋಹ ಅಂತ ಹೇಳ್ಬೋದಿತ್ತು.
ಹೌದು, ನಮಗೆ ಮಂತ್ರಿಗಿರಿನೂ ಬೇಕು, ನನಗೆ ಪಕ್ಷದ ಅಧ್ಯಕ್ಷ ಸ್ಥಾನನೂ ಬೇಕು ಅಂದಿದ್ರೆ ಅವಾಗ ಸ್ವಾರ್ಥ ಅಂತ ಹೇಳ್ಬೋದಿತ್ತು. ಹೌದು ಹೌದು
ಆದ್ರೆ ಇಲ್ಲಿ ಆ ಥರ ಅವ್ರು ಯೋಚನೆ ಮಾಡ್ತಾ ಇಲ್ಲ.
ಹೌದು
ಮತ್ತು ಇನ್ನೊಂದೇನಂದ್ರೆ, ವೈಯಕ್ತಿಕವಾಗಿ ನಮ್ಮ ಜಿಲ್ಲೆ ಕೊಟ್ಟಾಗ ಅದು ಎಲ್ಲ ನಮ್ಮ ತುಮಕೂರು ಜಿಲ್ಲೆಯ ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ತುಂಬ ಹೆಮ್ಮೆ ಪಡುವಂಥ ವಿಚಾರ, ತುಂಬ ಖುಷಿ ಪಡುವಂಥ ವಿಚಾರ.
ಮೇಡಮ್, ಇನ್ನೊಂದೇನಂದ್ರೆ ಈ ಬಾರಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುವಲ್ಲಿ ತುಮಕೂರು ಜಿಲ್ಲೆ ಪಾತ್ರ ಕೂಡ ಬಹುಮುಖ್ಯವಾಗಿದ್ದು.
ಹೌದು, ಎಸ್,
ಯಾಕಂದ್ರೆ 7 ಶಾಸಕರನ್ನ ತುಮಕೂರು ಜಿಲ್ಲೆಯಿಂದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಗೆದ್ದಿರುವಂಥದ್ದು, 7 ಶಾಸಕರು ವಿಧಾನಸಭೆಗೆ ಪ್ರವೇಶ ಪಡೆದಿರುವಂಥದ್ದು ಮೇಡಮ್.
ಹಾ, ಹೌದು
ಹೀಗಾಗಿ 136, 137 ಕಾಂಗ್ರೆಸ್ ಶಾಸಕರಿದ್ದರೆ ಅದರಲ್ಲಿ 7 ಜನ ತುಮಕೂರು ಜಿಲ್ಲೆಯ ಶಾಸಕರಿದ್ದಾರೆ. ಹೀಗಾಗಿ ತುಮಕೂರಿನಂಥ ಜಿಲ್ಲೆಗೆ ಆ ಒಂದು KPCC ಅಧ್ಯಕ್ಷ ಸ್ಥಾನವನ್ನು ಕೊಟ್ಟರೆ ಇನ್ನಷ್ಟು ಒಳ್ಳೆಯದಾಗುತ್ತೆ. ಮುಂದಿನ ಸ್ಥಳೀಯ ಚುನಾವಣೆಗಳಿರ್ಬೋದು, ಈ ಥರದ ಚುನಾವಣೆಗಳಲ್ಲಿ ಒಳ್ಳೆಯದಾಗುತ್ತೆ ಅನ್ನುವಂಥದ್ದು.
ಹೌದು, ಎಸ್, ಡೆಫಿನೆಟ್ಲಿ. ಅದರಿಂದನೇ ಅವರು ಇವಾಗ ಸಚಿವ ಸ್ಥಾನನೂ ಬಿಟ್ಕೊಟ್ಟು ನಾನು ಸ್ಟೇಟ್ ವೈಸಲ್ಲಿ ಪಾರ್ಟಿನ ಬಲಪಡಿಸ್ಲಿಕ್ಕೆ, ಪಕ್ಷನ ಶಕ್ತಿಯುತವಾಗಿ ಮಾಡಲಿಕ್ಕೆ, ಯಾಕೆ ಅಂದರೆ ಇವಾಗಿರೋ ಗೊಂದಲಗಳಿರ್ಬೋದು, ಮತ್ತು ಯೋಜನೆಗಳಿಂದ ಹಾಕ್ತಿರೋ ಡಿಮೆರಿಟ್ಸ್ ಇರ್ಬೋದು, ಪ್ರತಿಯೊಂದನ್ನು ಅವ್ರ ಗಣನೆಗೆ ಇಟ್ಕೊಂಡು ಮುಂದಕ್ಕೆ ಇನ್ನೂ 5 ವರ್ಷ ಅವ್ರು ಪದೇ ಪದೇ ಹೇಳ್ತಾ ಇರ್ತಾರೆ, ನಾವು ಇನ್ನೂ 5 ವರ್ಷ ಮತ್ತೆ ಕಾಂಗ್ರೆಸ್ ಪಕ್ಷ ಆಡಳಿತಕ್ಕೆ ಬಂದೇ ಬರುತ್ತೆ.
ಹೌದು ಹೌದು
ಅದಕ್ಕೋಸ್ಕರ ಈಗಲಿಂದನೇ ಏನು ಚಾಲೆಂಜಸ್ ಇದೆ ಅದನ್ನೆಲ್ಲವನ್ನೂ ಸಿದ್ಧವಾಗಿ ಫೈಟ್ ಮಾಡಲಿಕ್ಕೆ ರೆಡಿ ಆಗೋದಕ್ಕೆ ಒಂದು ವಿಚಾರ. ಆದರೆ ಇನ್ನೊಂದು ವಿಚಾರ ಅವ್ರ ಉದ್ದೇಶ ಇಷ್ಟೇ, ಯಾಕೆ ನೀವು ಯಾಕೆ ನಮ್ಮನ್ನು ಒನ್ ಸೈಡೆಡ್ ಆಗೇ ನೋಡ್ತೀರಾ, ಯಾಕೆ ದಲಿತ ನಾಯಕ ಪಕ್ಷನ ಮುಂದೆ ನಡೆಸೋದ್ರಲ್ಲಿ ಏನು ತಪ್ಪಿದೆ ಅನ್ನೋ ಮಾತನ್ನು ಕೂಡ ಅವರೇ ಹೇಳ್ತಾರೆ.
ಹ್ಞೂ ಹ್ಞೂ ಹೌದು ಹೌದು
ಮತ್ತೆ ಇನ್ನೊಂದೇನೆಂದರೆ, ಅಲ್ಟಿಮೇಟ್ಲಿ ತನ್ನ ಅವರೇ ಹೇಳೋ ಪ್ರಕಾರ ಈ ರಾಜಕೀಯ ಜೀವನದ ಕೊನೆ ಹಂತದಲ್ಲಿ ನಾನಿದ್ದೀನಿ.
ಹೌದು
ಸೊ ಇವನ್ ನಾನು ರಾಜಕೀಯ ಜೀವನಕ್ಕೆ ನಿವೃತ್ತಿ ಹೊಂದೋ ಮುಂಚೆ ನಾನು ಪಕ್ಷಕ್ಕಾದ್ರಿ ಆಗಿ ಏನಾದರೂ ಕೊಡಬೇಕು ಅನ್ನೋದು ಕೂಡ ರಾಜಣ್ಣವರ ಉದ್ದೇಶ ಈ ರೀತಿಯಲ್ಲಿ ಇದೆ.
ಹ್ಞೂ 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 ಒಂದು ಕಡೆ ಇದು ಮೇಡಮ್ DKಶಿ ಅವರಿಗೆ ಟಾಂಗ್ ಕೊಡಲಿಕ್ಕೆ ಅಥವಾ ಅವರಿಗೆ ತಿರುಗೇಟು ಕೊಡಲಿಕ್ಕೆ ಮಾಡ್ತಿದ್ದಾರೆ ಅಂತ ಅನಿಸಿದ್ರು ಕೂಡ, ಇನ್ನೊಂದು ಕಡೆಯಲ್ಲಿ ಒಳ್ಳೆಯ ಬೆಳವಣಿಗೆ. ಯಾಕಂದರೆ ಒಬ್ಬನೇ ನಾಯಕನಿಗೆ ಸಾಕಷ್ಟು ವರ್ಷಗಳ ಕಾಲ ಆ ಅಧ್ಯಕ್ಷ ಗಾದಿಯನ್ನು ಕೊಡೋಕ್ಕಿಂತ ಬೇರೆ ಬೇರೆ ನಾಯಕರುಗಳಿಗೆ ಕೊಟ್ಟಾಗ ಇನ್ನಷ್ಟು ಏನು ಸಮುದಾಯಗಳಿಗೂ ಕೂಡ ಸಮುದಾಯದ ಬೆಂಬಲ ಕೂಡ ಸಿಗುತ್ತೆ, ಜೊತೆಗೆ ಆ ನಾಯಕರ ಸಾಮರ್ಥ್ಯ ಏನಿದೆ ಅನ್ನೋದು ಕೂಡ ಗೊತ್ತಾಗುತ್ತೆ.
ಹೌದು,
ಇನ್ನೊಂದು ಕಡೆ DK Shivakumar ಅವರು ಕೂಡ KPCC ಅಧ್ಯಕ್ಷರಾಗಿ ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ ಮೇಡಮ್. ಸಿದ್ದರಾಮಯ್ಯನವರು ಮತ್ತು DK Shivakumar ಅವರು ಇಡೀ ರಾಜ್ಯಾದ್ಯಂತ ಸಂಚರಿಸಿದರ ಫಲವಾಗಿಯೇ ಇವತ್ತು ರಾಜ್ಯ ಕಾಂಗ್ರೆಸ್, ಹೌದು, ಅದೇ ಕಾರಣ.
ಎಸ್, ಇವತ್ತು ಕಾಂಗ್ರೆಸ್ ಪಕ್ಷ ಆಡಳಿತದಲ್ಲಿ ಇರೋದು.
ಇನ್ನೊಂದೇನಾದ್ರೆ ಈಗ ಆ ಸ್ಥಾನವನ್ನು ಓಕೆ, ಜವಾಬ್ದಾರಿ ಜಾಸ್ತಿ ಆಗೋಗಿದೆ DK Shivakumar ಅವರಿಗೆ, ಇವ್ರಿಗೆ ಕೊಡ್ಬೋದು.
ಹೌದು
ಇನ್ನು ನಾಳೆ ಅವಕಾಶ ಸಿಕ್ಕಿದ್ರೆ ನೀವು ಮುಖ್ಯಮಂತ್ರಿನೂ ಆಗಿ ಇವರಿಗೆ KPCC ಅಧ್ಯಕ್ಷ ಸ್ಥಾನವನ್ನು ಬಿಟ್ಕೊಡಿ ಅನ್ನುವಂಥದ್ದು.
ಹೌದು, ಎಸ್,
Yes madam, thank you. ಸಾಕಷ್ಟು ವಿಚಾರಗಳ ಬಗ್ಗೆ ಚರ್ಚೆ ಮಾಡಿದ್ವಿ.
thank you Harsha.
ಎಸ್ ವೀಕ್ಷಕರೇ, ಇದಾಗಿತ್ತು ಈ ಹೊತ್ತಿನ ವಿಶೇಷ. ತುಮಕೂರಿಗೆ KPCC ಅಧ್ಯಕ್ಷ ಸ್ಥಾನ ಲಭಿಸುತ್ತಾ ಅನ್ನುವಂಥ ಬಗ್ಗೆ ಸಾಕಷ್ಟು ಚರ್ಚೆಗಳನ್ನು ಕೂಡ ನಡೆಸಿದ್ವಿ. ಇದೇ ರೀತಿ ಸಾಕಷ್ಟು ವಿಚಾರಗಳನ್ನು ನಿಮ್ಮ ಮುಂದೆ ತರುವಂಥ ಪ್ರಯತ್ನ ಮಾಡ್ತೀವಿ. ಅಲ್ಲಿವರೆಗೆ ನೋಡ್ತಾ ಇರಿ praja shakthi TV, ಇದು ನಿಮ್ಮ ಧ್ವನಿ.